ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು ಹೆಚ್ಚಿನ ಜವಾಬ್ದಾರಿ ಕೆಲಸ ಇದು. ತಾವು ಇದನ್ನ ಸರ್ಕಾರದ ಕೆಲಸ, ನಮ್ಮ ಸರ್ಕಾರನೇ ಗ್ಯಾರಂಟಿ ಯೋಜನೆ ಮಹಿಳೆಯರಿಗೆ ಮುಟ್ತಕ್ಕಂಥ ಕೆಲಸಗಳನ್ನು ಮಾಡಿದ ಇದಕ್ಕೆ. ಆಮೇಲೆ ನಿಮ್ಮ ಮೇಲೆ ಜವಾಬ್ದಾರಿ ಭಾಳ. ಆಮೇಲೆ ಶಕ್ತಿ ಯೋಜನೆ ಅದು ನಮಗೆ ಏನು ಸಮಸ್ಯೆ ಇಲ್ಲ, ಅದೇನು ಕೊಡೋದಿಲ್ಲ ತಗೊಳ್ಳೋದಿಲ್ಲ. ನಮ್ಗೆ ಮಹಿಳೆಯರಿಗೆ ಎಲ್ಲಾದ್ರೂ ಬಸ್ಸಿನಲ್ಲಿ ತೊಂದರೆ ಆಗ್ತಿತ್ತಂದ್ರೆ ಎಲ್ಲಾದ್ರೂ ಬಸ್ಗಳನ್ನು ನಿಂದಿರ್ಸಲ್ಲ. ಈ ಗುಲ್ಬರ್ಗ ಲೇಟಾಗಿ ಹೋಗ್ತದ, ನಿಂದಿರ್ಸಲ್ಲ, ಏನೇನೋ ಹೇಳ್ತಿರ್ತಾರೆ. ಅಂಥದ್ದೇನು ಈಗ ಗಿನ್ನಿಸ್ ದಾಖಲೆ ಆಗ್ಯದ, ಇಡೀ ವರ್ಲ್ಡ್ ಫೇಮಸ್ ಗಿನ್ನಿಸ್ ದಾಖಲೆ ಆಗ್ಯದ ನಮ್ಮ ಶಕ್ತಿ ಯೋಜನೆ. 5 ಕೋಟಿ ಜನ ಮಹಿಳೆಯರು ಬಸ್ಸಿನಲ್ಲಿ ತಿರುಗಾಡಿದಾರೆ. ಅದ್ರಲ್ಲಿ ಕೊಡೋದು ತಗೊಳ್ಳೋದು ನಮ್ಮ ಸರ್ಕಾರದ್ದು, ಸರ್ಕಾರ ಮಾಡ್ತದೆ. ಅದು ನಮ್ಮ ಮಹಿಳೆಯರು ಹತ್ತುತ್ತಾ ಇಳ್ತಾರ. ಆಮೇಲೆ ಗೃಹ ಜ್ಯೋತಿ ಯಾರಿಗಿನ್ನೂ ಅವೈಲೇಬಲ್ ಆಗಿಲ್ಲ. ಎಷ್ಟು ಜನಕ್ಕೆ ಅದು ಆ ಸೌಲಭ್ಯ ಸಿಗ್ತಾ ಇಲ್ಲ. ಅವ್ರು ಸಿಗ್ಲಾರ್ದ್ರೆ ಊರಲ್ಲಿ ಇಲ್ಲ, ಅವರು ಊರಲ್ಲಿ ಇಲ್ಲಾರ್ದ ಅವ್ರ ಆಧಾರ್ ಕಾರ್ಡು ಎಂಟ್ರಿ ಮಾಡಿ ಇದನ್ನ ಮಾಡ್ಲಾರ್ದಂತ ಅಂಥವ್ರು ಜನ ಉಳಿದಿರ್ತಾರ. ಅಂಥವ್ರು ನಮ್ಮ ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್, ಸಂಬಂಧಪಟ್ಟ ಕಾರ್ಯದರ್ಶಿಗಳು, ಬಿಲ್ ಕಲೆಕ್ಟರ್, ತಾವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಿಮ್ಮ ವ್ಯಾಪ್ತಿಯ ಬರ್ತಕ್ಕ ಹಳ್ಳಿಗಳಲ್ಲಿ ಯಾರಿಗೆ ಗೃಹ ಜ್ಯೋತಿ ಅವೈಲೇಬಲ್ ಆಗಿಲ್ಲ ಅಂಥದನ್ನು ತಾವು ಪತ್ತೆ ಹಚ್ಚಿಗೆಸಿಂದ ಇಂಥವು ಈ ಏರಿಯಾದಾಗ ಇಷ್ಟು ಉಳ್ದವ ಅಂತ ಹೇಳಿದ್ರೆ ಅದನ್ನು ಯಾಕೆ ಉಳ್ದವ ಅಂತ ನಾವು KB ಸಂಬಂಧಪಟ್ಟ ಇಲಾಖೆ ಕರ್ಕೊಂಬಂದು ಅದನ್ನು ಶುದ್ಧ.
ಅಂದ್ರ ತಿಂಥಣಿ ಬ್ರಿಡ್ಜ್ ಸ್ಟೇಜ್ ಆದ ನೀವು ಶಾಂತಪುರ ಕ್ರಾಸ್ ಇಳ್ಕಂತೀರಿ, ನಿಮ್ಮಲ್ಲಿ ನಮ್ಮ ಹಚ್ಕೊಳಂಗಿಲ್ಲ ಅಂತ ಎಷ್ಟೋ ಸಾರ ಸಗಟಾಗಿ ಆ ಜನಗಳನ್ನು ಹಚ್ಕೊಳಂಗಿಲ್ಲ ಬಸ್ಸಿನಾಗ. ಅವ್ರು ಏನ್ ಮಾಡ್ತಾರೆ, ಬ್ರಿಡ್ಜಿಗೆ ಬರ್ತಂದ್ರ ಬರ್ರಿ, ಶಾಂತಪುರ ಕ್ರಾಸ್ ಅಂದ್ರೆ ಹತ್ತು ಬೇಡ್ರಿ ಅಂತ ಹೇಳಿ ಅವ್ರನ್ನ ವಾಪಸ್ ಕಳಿಸ್ತಾರ. ಈ ಸಮಸ್ಯೆ ಆಗ್ತದ. ದಯಮಾಡಿ ಬೆಂಗಳೂರು ಬಸ್ ಇರ್ಬೋದು, ನಮ್ಮ ಕಲಬುರಗಿ ಡಿವಿಷನ್ ಮತ್ತು ಯಾದಗಿರಿ ಡಿವಿಷನ್, ಈ ಎರಡು ಡಿವಿಷನ್ ಮತ್ತು ಈ ಕಡೆ ಬರ್ತಕ್ಕಂಥ ರಾಯಚೂರು ಡಿವಿಷನ್, ಈ ಮೂರು ಡಿವಿಷನ್ಗಳಿಗೆ ತಾವುಗಳು ಹೇಳ್ಬೇಕು. ಯಾಕಂದ್ರ ಶಾಂತಪುರ ಕ್ರಾಸ್ ಅನ್ನತಕ್ಕಂಥ ಒಂದು ಸ್ಟಾಪ್ ಅಲ್ಲಿ ಕೊಡ್ಬೇಕು ಅನ್ನತಕ್ಕಂಥದ್ದು ಈ ಡಿವಿಷನ್ ಅಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಮೂರು ಡಿವಿಷನ್ ದರಿಗೆ ಹೇಳಿದ್ರೆ ನಮ್ಗೆ ಎಲ್ಲ ಬಸ್ಗಳು ಸ್ಟಾಪ್ ಮಾಡಿದ್ರೆ ಆ ಮಹಿಳೆಯರು ಬಂದಲ್ಲಿ ಇಳಿಯಕ್ಕೆ ಅನುಕೂಲ ಆಗ್ತದ. ಸುಮಾರು 10-12 ಗ್ರಾಮಗಳಿಗೆ ಬರ್ತಕ್ಕಂಥ ಜನರು ಅಲ್ಲಿ ಇಳಿತಾರೆ ಶಾಂತಪುರ ಕ್ರಾಸ್ನಲ್ಲಿ. ಆ ಎಲ್ಲ ಹೆಣ್ಮಕ್ಳು ಯಾವಾಗ ಅಂತಂದ್ರ ಅಲ್ಲಿ ಸ್ಟಾಪ್ ಇರ್ತಕ್ಕಂಥ ಬಸ್ಗಳಿಗೆ ಅಷ್ಟೇ ಹಚ್ಕೊಂತಾರ, ಉಳಿದ ಬಸ್ಗಳಿಗೆ ಯಾವ ಬಸ್ಗಳಿಗೆ ಹಚ್ಕೊಳಂಗಿಲ್ಲ. ಆದ್ರೆ ಗಂಡ್ಮಕ್ಳು ಟಿಕೆಟ್ ತಗೊಳ್ಳೋರಿಗೆ ಇಳಿಸ್ತಾರ, ಹೆಣ್ಮಕ್ಳಿಗಿಲ್ಲ. ಇದು ಸಮಸ್ಯೆ ಐತಿ.
ಅದನ್ನ ನೋಡಿದ್ರೆ ಸ್ವಲ್ಪ ವಿಡಿಯೋ ಸಮೇತ ನಮ್ಗೆ ಕೊಟ್ರೆ ಅದು
ಅದಕ್ಕ ಸರಿ, ಅದು ನಿಮ್ಗೆ ದಾಖಲೆ ಒದಗಿಸ್ತೇನೆ ಅದ್ರ ಬಗ್ಗೆ.
ಇಲ್ಲಾರ್ದದನ್ನ ಯಾರನ್ನ ಯಾರ
ಹಾ ಸರಿ.
ಅಲ್ಲ, ಈಗ ಅಧ್ಯಕ್ಷ ಪಂಚಾಯತಿ.
ಹಾ.
ನೀವು ಹೆಂಗ ಅನಿಸ್ತದ ನಿಮ್ಗ? ಎಣ್ಣೆ ಹಾಕ್ಬಲ್ಲ ಅರ್ಧ ಮಂದಿಗೆ.
ಅಲ್ರಿ, ಅಷ್ಟು ಒಳಗೇನೆ ಅವರು.
ಈಗ ಅವರು ಓಟ್ ಹಾಕ್ಯಾರ ಕಾಂಗ್ರೆಸ್, ಅವ್ರಿಗೆ ದುಡ್ಡಿಲ್ಲ. 6 ತಿಂಗಳ ಅಂದ್ರೆ ಅಷ್ಟೇ ಅಂತಂದ್ರ ಈ ವರ್ಷ 2,500 ನೌಕರಿನಿಲ್ಲ ಏನಿಲ್ಲ ಅವ್ರಿಗೆ, ಆರಾಮ್ ಮನೆ ಕೂತ್ ಬಿಡ್ರ, ಖಾಲಿ ಕೆಲಸ ಇರ್ಲಾರ್ದ.
ಈಗ ಸರ್ಕಾರ ಬಂದದ್ದೇ ಈಗ 23ರಾಗ ಅಲ್ರಿ.
ಕೊಟ್ರ ಡಿಗ್ರಿ ಹೋದ್ರಿಗೆ
23ಲಿಂದ ಯಾರು ಈಗ ನಾವು ಮಾಡಿದ್ದೆ ಈಗ ಮಾಡಿವಿ ಸ್ಕೀಮ್ ಅಂತೇಳಿ ಈಗ ಯಾರು
ಅಲ್ಲ, ನೀವು ಮ್ಯಾಗ ಹಾಕ್ತರಿಗೆ ಇದು ಹೆಂಗ್ ಸರಿ ಕೇಳ್ಬೇಕ್ರಿ ಅದನ್ನ.
ಕೇಳ್ಬೋದು, ನೀವು ಹೇಳೋದು ಕೇಳ್ಬೋದು, ಹಿಂದುಳಿದವ್ರಿಗೆ ಕೊಡ್ರಿ ಅದನ್ನ ಅಂತ ಕೇಳ್ಬೋದು. ಓಲ್ಡರ್ಸ್ಗಳು ಐದದವ್ರಿಗೆ
ಈಗ ಈ ಸರ್ಕಾರದಾಗ ಏನ್ ನಡ್ದಂದ್ರೆ ಈಗ ನೀವು ಬಂದಿರ್ಬೇಕು ಈ ರೋಡಿಗೆ, ಇಲ್ಲಿ ಕಚಕನೂರ ಪಂಚಾಯತ್ಲಿಂತ ನಿಮ್ ಈ ಬರೋಂಥ ಊರುಗಳ ಬೆನಕನಹಳ್ಳಿ ಹೋಗೋ ರೋಡ್ನೇ ನಿಮ್ ಕಾಸು ಸಿಗ್ಬೋತವೆ ಸದ್ದ.
ಬಂದಿವ್ರಿ.
ನಮ್ಮ ಅರಕೇರಿ ಜೈಲ್ ಅಂತ ಹಿಡ್ಕೊಂಡು ಕನ್ನಡ ತನ ತುಪ್ಪ ಹಾಕಿದ್ರು ಬಳಕಳಂಗ ರೋಡ್ ಅದ, ಅದನ್ನ ಡಾಂಬರೀಕರಣ ಮಾಡಕತ್ತೀರಿ ಸದ್ದ. ಇದು ಎಂತ ಅನ್ಯಾಯ ಇದು? ಕೆಟ್ಟ ರೋಡ್ಗಳಿಗೆ ಕೆಲಸ ಇಲ್ಲ, ಒಳ್ಳೆ ರೋಡ್ಗಳಿಗೆ ಮತ್ತೆ ಅದ್ರ ಮೇಲೆ ಡಾಂಬರ್ ಹಾಕ್ತಾರೆ.
ಈಗ ಈಗ ನಾವು ಐದು ಗ್ಯಾರಂಟಿ ಯೋಜನೆ ಸಲುವಾಗಿ ಬಂದಿರೋದು PDO
ಅಧ್ಯಕ್ಷರಾದಂಥ ಶ್ರೀ ಬೀರ್ಲಿಂಗ್ ಎನ್ ಬಾದ್ಯಾಪುರ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಸುರಪುರ ತಾಲೂಕಿನ CDPO sir ಆದಂಥ ಶ್ರೀ ಲಾಲಾ ಸಾಬ್ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಈ ಪಂಚ ಗ್ಯಾರಂಟಿ ಯೋಜನೆಗಳ ಸದಸ್ಯರಾದಂತಹ ಶ್ರೀ ಪಾರಪ್ಪ ದೇವತ್ಕಲ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಮಾಜಿ APMC ಸದಸ್ಯರಾದಂತಹ ಶ್ರೀ ಪರಮಣ್ಣ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇನ್ನೊಬ್ಬರು ಸದಸ್ಯರಾದಂತಹ ಪಂಚಾಯತ್ ಗ್ಯಾರಂಟಿ ಯೋಜನಾ ಸದಸ್ಯರಾದಂತಹ ಶ್ರೀ ಶೇಖರ್ ಬಡಿಗೇರ್ ಸರ್ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಈ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಶ್ರೀ ಭೀಮಣ್ಣ ಮಕಾಶಿ ಅವರಿಗೆ, ಶ್ರೀ ಶ್ರೀಕಾಂತ್ ದೊರೆಯವರಿಗೆ, ಶ್ರೀ ದಶರಥ್ ದೊರೆಯವರು, ಶ್ರೀ ನಾರಾಯಣ ಸ್ವಾಮಿ ಮಕಾಶಿ ಅವರೇ, ಶ್ರೀ ರಡ್ಡಪ್ಪಗೌಡ ಸುಂಗೂರು, ಶ್ರೀ ವಿರೂಪಾಕ್ಷಿ ಚಲ್ವಾದಿ ಅವರಿಗೆ, ನಾರಾಯಣ ದೊರೆ ಅವರಿಗೆ, ಆನಂದ್ ಬಿರಾದ.
ಭಾಗ್ಯ ಯೋಜನೆಯಲ್ಲಿ 5 ಕೆಜಿ ಅಕ್ಕಿ ಕೊಡ್ತಿದ್ರು ಮೊದಲ, ಆಮೇಲೆ 5 ಕೆಜಿ ದುಡ್ಡು ಹಾಕ್ತಿದ್ರು. ಅದು ಈಗ 10 ಕೆಜಿ ಅಕ್ಕಿ ಹಾಕ್ತಾರೆ ಈಗ ಸದ್ಯಕ್ಕೆ. ಅದು ಏನಾದರೂ ತಾರತಮ್ಯ ಆದಲ್ಲಿ ಡೀಲರ್ಸ್ಗಳು ಇಲ್ಲಿ ಇರ್ಬೋದು, ಏನಾದರೂ ಕಮ್ಮಿ ಆಗ್ತಿದ್ರೆ, ಏನಾದರೂ ಡಿಲೇ ಆಗ್ತಿಲ್ಲ ನಿಮ್ಗೆ ಕಾರ್ಡ್ಗಳಿಗೆ ಅಂತಂದ್ರೆ ಅಂತ ಸಮಸ್ಯೆ ಇದ್ರು ಅವನು ನಮಗೂ ಹೇಳಿದ್ರು, ಅದು ನಾವು ಅದನ್ನು ನಿಭಾಯಿಸೋ ಕೆಲಸ ಮಾಡ್ತೀವಿ. ಮತ್ತು ಯುವ ನಿಧಿಯಲ್ಲಿ ಡಿಗ್ರಿ ಹೋಲ್ಡರ್ಸ್ ಇದ್ರೆ ಅವರಿಗೆ 1500 2000 ಹಾಕ್ತಾರ. ಅದನ್ನು ಪ್ರತಿ ತಿಂಗಳು 25ನೇ ತಾರೀಕು ಅರ್ಜಿ ಹಾಕ್ಬೇಕ್ರ. ಅವ್ರು ಕೆಲಸ ಇಲ್ಲ ಅಂತ ಹೇಳಿ ದುಡ್ಡು ಕೊಡ್ತಿದ್ರು ಅವರಿಗೆ. ಕೆಲಸ ಇಲ್ಲ ಅಂತಂದ್ರೆ ಅವ್ರು 25ನೇ ತಾರೀಕು ಅವರು ಆನ್ಲೈನ್ ಅರ್ಜಿ ಪ್ರತಿ ತಿಂಗಳು ಹಾಕ್ಬೇಕು. 26ನೇ ತಾರೀಕು ಹಾಕಕ್ ಹೋದ್ರೆ ಅದು ನಿಮ್ಗೆ ತಗೊಳ್ಳೋದಿಲ್ಲ, ಇವ್ರು ಎಲ್ಲೇ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿದಾರೆ ಅಂತ ತಿಳ್ಕೊಂಡ್ಬಿಡ್ತಾರೆ, ಅದು ಆನ್ಲೈನ್ ಅಲ್ಲೇ ತಗೊಳ್ಳೋದಿಲ್ಲ ಅರ್ಜಿ. ಅದೊಂದು ಸ್ವಲ್ಪ ಎಲ್ಲರೂ ಸರಿಯಾಗಿ ಜನರಿಗೆ ಹೇಳುತ್ತಾ, ನನ್ನನ್ನು ಈ ಊರಿಗೆ ಕರೆಸಿ ದೇವತ್ಕಲ್ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಅಣ್ಣ ತಮ್ಮಂದರಿಗೆ ಅವರಿಗೆಲ್ಲ ಮತ್ತು ಈ ತಾವು ಪಟ್ಟಿ ಮಾಡಿ ಕೊಟ್ರೆ ಅಂದ್ರೆ ಅಂತವ್ರು ಬಡವರು ಫಲಾನುಭವಿಗಳು ಏನಾದರೂ ಸಮಸ್ಯೆ ಅವರು ಒಬ್ರು ಯಾರನ್ನ ಅತಿಥಿ ಇರ್ತಾರೆ ಅದ್ರದ್ದು ಮಾಡಿಸಿರಲ್ಲ ಅವರು, ಬರೀ ರೇಷನ್ ಕಾರ್ಡ್ ಅಷ್ಟೇ ಇರ್ತದ, ಅವರು ರೇಷನ್ ಹಾಕಕ್ಕೂ ಬರೋದಿಲ್ಲ ಅವ್ರದ್ದು. ಅಂತವು ಯಾವನಿದ್ರ ಚೇಂಜಸ್ ಮಾಡಿದ್ಮೇಲೆ ಅವ್ರ ಅರ್ಜಿ ಹಾಕ್ಸಿದ್ರೆ ಅವರಿಗೂ ದುಡ್ಡು ಬರ್ತಾವ. ಮತ್ತೆ ಅದು ಇನ್ನೊಂದು ಆಧಾರ್ ಕಾರ್ಡ್ ನಲ್ಲಿ ಚೇಂಜಸ್ ಇರ್ತದ, ರೇಷನ್ ಕಾರ್ಡ್ ನಲ್ಲಿ ಚೇಂಜಸ್ ಇರ್ತದೆ. ಅಂತವು ಏನಾದ್ರು ಇದ್ರೆ ಅಂತ ಸಮಸ್ಯೆನೂ ಹೇಳ್ರಿ. ಮತ್ತೆ KYC ಒಂದ್ ಮಾಡ್ಸೋದ್ರ, KYC ಮಾಡ್ಸಿರಲ್ಲ, ಅರ್ಜಿ ಹಾಕಿದ್ಮೇಲೆ ಅದು ಬ್ಯಾಂಕ್ ಚಲಾವಣೆಯಲ್ಲಿ ಐತಿ ಇಲ್ಲ ಅಂತ ಅದೊಂದು ನೋಡ್ರಿ, ಅದ್ರ ದುಡ್ಡು ಬರ್ತಾವ. ಇಲ್ಕಂದ್ರೆ ನಿಮ್ಗೆ ಅರ್ಜಿ ಹಾಕಿ ಕುಂತ ಮೇಲೆ ಅದು ಬರೋದಿಲ್ಲ. ಅದನ್ನು ಸ್ವಲ್ಪ ತಾವು ಕೇಳಿ ಪಟ್ಟಿ ಮಾಡಿ ಅಂತವ್ರು ಇರ್ಲಾರ್ದಂತವ್ರು ಕೊಟ್ರೆ ಅದು ಒಳ್ಳೇದಂತ ತಮ್ಮ ಊರಿಗೆ ಬಂದು ಹೇಳ್ತಾ ಇದ್ವಿ. ಮತ್ತೆ ಶಕ್ತಿ ಯೋಜನೆ ಯಾರು ಕರೆಂಟ್ ಬಿಲ್ ಕಟ್ಟಬಾರ್ದು ಅಂತ ಹೇಳಿ ನಮ್ಮ ತುಂಬ್ತಾ ಇರ್ತಾರೆ. ಒಬ್ಬೊಬ್ರು ಅರ್ಜಿ ಹಾಕಿರಲ್ಲ, OTP ಬರ್ತದೆ ನಿಮ್ಗೊಂದು. ಅರ್ಜಿ ಹಾಕ್ಬೇಕಾದ್ರೆ ಫಲಾನುಭವಿಗಳು ಹರಾರು ಹಾಕ್ಬೇಕಾದ್ರೆ ಒಂದು OTP ಬರ್ತದೆ. OTP ಬರ ಕೊಡ ಅಂತ ಹೇಳಿದ್ರೆ ಅವರು ಏನ್ ಹೇಳ್ತಾರೆ, ನಮ್ ದುಡ್ಡು ಹೋಗ್ತದೇನಂತ ಸ್ವಲ್ಪ ಜನ ಹೇಳ್ತಾರೆ. ಅವ್ರ ಆಫೀಸರ್ ಬಂದಿರ್ತಾರೆ, ಎಲ್ಲಾದ್ರೂ ನೀವು ಆನ್ಲೈನ್ ಹಾಕ್ರಿ, ನೀವು ಅದೊಂದು OTP ಹೇಳಿದ್ರೆ ಮಾತ್ರ ಹರಾರು ಹಾಕ್ತೀರಿ ಎಲ್ಲರೂ. ತಾವು ಅದನ್ನು ಸ್ವಲ್ಪ ಜನರಿಗೆ ಸ್ವಲ್ಪ ಹೇಳ್ರಿ ಅಂತ ಹೇಳ್ತಾ.
ಮಾನ್ಯ ಸುರಪುರ ತಾಲೂಕಿನ ಶಾಸಕರಾದಂಥ ರಾಜ ವೇಣುಗೋಪಾಲ ನಾಯಕರ ಹಾದಿಯಲ್ಲಿ ಮತ್ತು ಶರಣಬಸಪ್ಪಗೌಡ ದರ್ಶನಾಪುರ ಸಾಹೇಬರ ಹಾದಿಯಲ್ಲಿ ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರ ಹಾದಿಯಲ್ಲಿ ಮತ್ತು DK Shivakumar ಸಾಹೇಬರ ಹಾದಿಯಲ್ಲಿ ಮತ್ತು ಪಂಚ ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದಂಥ HM Revanna ಸಾಹೇಬರ ಹಾದಿಯಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಲೇ ಸರ್ ಎಲ್ಲಾನು ಸವಿಸ್ತರವಾಗಿ ಹೇಳಿದ್ದಾರೆ. ಯಾರಿಗಾದರೂ ತೊಂದರೆ ಇದ್ರೆ ಗೃಹಲಕ್ಷ್ಮಿ ಮೇಲೆ ದುಡ್ಡು ಬಂದಿಲ್ಲ ಅಂತಂದ್ರೆ GST ಅಂತೂ ಪ್ರತಿ ಬಡವರಿಗೆ ಬರ್ಲಕತ್ತಾವ. GST ಅಂತ ಏನು ನಾರ್ಮಲ್ ಏನು.